ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Gana_vi Vivek vlogs. So ಇವತ್ತು ಆಫ್ಟರ್ ಅ ಲಾಂಗ್ ಗ್ಯಾಪ್ ಅಂತಲೇ ಹೇಳ್ಬೋದು, ವಿವೇಕ್ ನನ್ನ ಆಚೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಊಟಕ್ಕೆ. ಸೊ ಉಡುಪಿ ಹೋಟೆಲ್ಗೆ ಹೋಗಿ ತಿನ್ಕೊಬರೋಣ ಅಂತೇಳಿ. ಆವತ್ತಿನ ದಿನ ಥರ್ಸ್ಡೇ ಇರಬೇಕು, ಅಂದರೆ ಏನಪ್ಪ ಅಕ್ಷಯ ತೃತೀಯ ದಿನ ಆಗಿತ್ತು. ಸೊ ಅದಕ್ಕೆ ನಾವು ನಾನ್ ವೆಜ್ ಬೇಡ ಅಂತ ಹೇಳಿ, ಥರ್ಸ್ಡೇ ಬೇರೆ ಅಲ್ವಾ, ನಾನು ಥರ್ಸ್ಡೇ ಹೊತ್ತು ತಿನ್ನಲ್ಲ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನಾನು ಯಾವ್ದಾನ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೇನೆ ಬರೋದು. ಸೊ ಇಲ್ಲಿ ನಾವು ಉಡುಪಿ ಹೋಟೆಲ್ಗೆ ಹೋಗ್ತಾ ಇದ್ದೀವಿ, ನಾನು, ನನ್ನ ಮಗ ಮತ್ತು ನನ್ನ ವಿವೇಕು. ಸೊ ನನ್ನ ಮಗಳನ್ನ ಕೂಗಿದ್ರು ಬರಲಿಲ್ಲ ಅವಳು, ಅವ್ರ ಅಜ್ಜಿನ ಬಿಟ್ಬಿಟ್ಟು. ಸೊ ಅದಕ್ಕೆ ನಾವು ಮೂರು ಜನನೇ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ದಿನ ಆದಮೇಲೆ ವಿವೇಕ್ ನಮ್ಮನ್ನ ಆಚೆ ಕರ್ಕೊಂಡು ಹೋಗಿ ಊಟ ಕೊಡಿಸ್ತಾ ಇರೋದು, ಅಂದರೆ ಕರ್ಕೊಂಡು ಹೋಗ್ತಾರೆ ಅದು ಇದು ಕೊಡ್ಸೋಕ್ಕೆ, ಬಟ್ ಹೋಟೆಲ್ಗೆ ಹೋಗ್ತಾ ಇರೋದು ಇದೇ ಫಸ್ಟು ನನ್ನ ಮನೆಗೆ ಹೋದ್ಮೇಲೆ, ಬಾಣಂತನ ಮುಗಿಸ್ಕೊಂಡು ಹೋದ್ಮೇಲೆ. ಸೊ ತುಂಬ ಖುಷಿ ಆಯಿತು. ಹೋಗಿ ಏನೇನು ತಿಂದೆ ಅಂತ ನೀವೆಲ್ಲ ನೋಡ್ಬೋದು. ಈ ಥರ ಔಟಿಂಗ್ ಹೋಗೋದು ಅಂದರೆ ನನಗೆ ಸಖತ್ ಇಷ್ಟ, ಟ್ರಿಪ್ ಮಾಡೋದು ಅಂದರೆ ನನಗೆ ಸಖತ್ ಇಷ್ಟ, ಯಾರಿಗೂ ಇಷ್ಟ ಇರಲ್ಲ ಹೇಳಿ. ಸೊ ನೀವು ನೋಡ್ಬೋದು, ನಾನು ವಿವೇಕ್ ಎಲ್ಲ ಉಡುಪಿ ಹೋಟೆಲ್ಗೆ ಹೋಗಿದ್ವಿ. ಫಸ್ಟ್ ಈ ಹೋಟೆಲ್ ಏನೂ ಇರಲಿಲ್ಲ, ನಿಮ್ಗೆ ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ.
ಅಲ್ಲೇ ಬಂದಿದ್ದೀ ನೀನು. ಗೈಸ್, ನಾವಿವಾಗ ಉಡುಪಿ ಹೋಟೆಲಲ್ಲಿದ್ದೀವಿ. ನಾನು ಫಸ್ಟ್ ಫ್ರೈಡ್ ರೈಸ್ ಮತ್ತು ಗೋಬಿ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ವಿವೇಕ್ ಬಟರ್ ಜ್ಯೂಸು, ನನ್ನ ಮಗಗೆ ಏನಿಲ್ಲ. ಸೊ ಬಂದಮೇಲೆ ನೋಡ್ತೀನಿ. ಓನು ಭುಜ ನೋಡ್ತಾ ಇದೆಯಾ ನೀನು? ಚಿಕ್ಕಲ್ಲ.
ಸೊ ಇದು ಫಸ್ಟ್ ನಾರ್ಮಲ್ ಹೋಟೆಲ್ ಥರನೇ ಇತ್ತು, ಲೈಕ್ ಸ್ಟ್ರೀಟ್ ಹೋಟೆಲ್ಸ್ ಥರ. ಬಟ್ ಇವಾಗಂತೂ ಬಿಡದಿಲಿ ಅಫಿಷಿಯಲ್ ಆಗಿ ಆಗ್ಬಿಟ್ಟಿದೆ ಉಡುಪಿ ಉಪಚಾರ, ಸಖತ್ತಾಗಿ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಟೇಸ್ಟ್ ವೈಸು ನನಗೆ ಇಷ್ಟ ಆಗುತ್ತೆ. ಗೋಬಿ ಆಗಲಿ, ಫ್ರೈಡ್ ರೈಸ್ ಆಗಲಿ, ಜ್ಯೂಸಸ್ ಮತ್ತು ಶೇಕ್ಸ್ ಅಂತೂ ಸಖತ್ತಾಗಿ ಮಾಡ್ತಾರೆ, ನನಗೆ ಸಖತ್ ಇಷ್ಟ. ತುಂಬ ಚೆನ್ನಾಗಿತ್ತು. ನಾನಂತೂ ಹೊಟ್ಟೆ ಹಸ್ಕೊಬಿಟ್ಟಿದ್ದೆ, ಬೇಗ ಬೇಗ ತಿನ್ಕೊಬಿಟ್ಟೆ ನಾನಂತೂ. ಸೊ ನನ್ನ ಮಗನೂ ಇವಾಗ ರೈಸ್ ತಿಂತಾನೆ, ಮತ್ತು ದೋಸೆ, ಚಪಾತಿ ಎಲ್ಲ ತಿಂತಾನೆ. ಸೊ ಅದಕ್ಕೆ ಅವನಿಗೂ ಸ್ವಲ್ಪ ಸ್ವಲ್ಪ ಲೈಟ್ ಲೈಟಾಗಿ ಇಕ್ತಾ ಇದ್ದೆ, ಅವನಿಗೂ ರೈಸ್ ತಿನ್ನಿಸ್ತಾ ಇದ್ದೆ, ನೀವು ನೋಡ್ಬೋದು ಅದನ್ನು. ಸೊ ವಿವೇಕ್ ಬಂದು ಬಟರ್ ಜ್ಯೂಸು, ಬಟರ್ ಜ್ಯೂಸ್ ಅಲ್ಲ, ಬಟರ್ ಜ್ಯೂಸ್ ಇರಬೇಕು, ಬಟರ್ ಶೇಕ್ ತೊಗೊಂಡಿದ್ರು. ನಾನು ಮ್ಯಾಂಗೋ ಶೇಕ್ ತೊಗೊಂಡಿದ್ದೆ. ಚೆನ್ನಾಗಿತ್ತು, ನನಗೆ ಸಖತ್ ಇಷ್ಟ ಆಗಿತ್ತು. ಸೊ ಇದು ನೆಕ್ಸ್ಟ್ ಡೇ ಕಂಟಿನ್ಯೂ ಆಗ್ತಾರ ಅದು ಹಂಗೇನೆ. ಸೊ ನಾವು ನಮ್ಮ ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ಅಂದರೆ ನಮ್ಮ ಮನೆ ಹತ್ರ ಇರೋ, ನೀವೆಲ್ಲ ನೋಡಿರ್ತೀರ ವ್ಲಾಗ್ಸಲ್ಲಿ, ಉಚ್ಚಮ್ಮ ದೇವಸ್ಥಾನ ಅಂತ, ಅದು ನಮ್ಮದೇನೆ ದೇವಸ್ಥಾನ. ಸೊ ಅಲ್ಲಿ ಒಂದು ವರ್ಷ ಆಗಿತ್ತು ಮೊನ್ನೆಗೆ. ಸೊ ಒಂದು ವರ್ಷದ ಪೂಜೆ ಮಾಡ್ತಾಯಿದ್ರು, ಅದು ನೀವು ನೋಡ್ಬೋದು.
ಸೊ ಇವತ್ತು ಸ್ಯಾಟರ್ಡೆ, ನಾವು ನಮ್ಮಮ್ಮ ಮನೆಗೆ ಬಂದಿದ್ದೀವಿ. ನಾಳೆ ಸ್ವಲ್ಪ ಪೂಜೆ ಇದೆ. ಅಂದರೆ ಉಚ್ಚಮ್ಮ ದೇವರು ಏನೇ ಒಂದು ವರ್ಷದ ಪೂಜೆ ಅನಿಸುತ್ತೆ. ಸೊ ಅದಕ್ಕೆ ಇಲ್ಲಿ ಬಂದಿದ್ದೀವಿ. ನಾನು, ನನ್ನ ಮಗ, ನನ್ನ ಮಗಳು ಮತ್ತು ವಿವೇಕ್, ಇಷ್ಟು ಜನ ಬಂದಿದ್ದೀವಿ. ನಾವು ಬೆಳಗ್ಗೆನೇ ಬರಬೇಕಾಯ್ತು, ಬಟ್ ಬೆಳಗ್ಗೆ ವಿವೇಕ್ ಸ್ವಲ್ಪ ಟಯರ್ಡಾಗಿದ್ದರು ಕೆಲ್ಸಕ್ಕೆ ಹೋಗಿ. ಸೊ ಅವರು ರೆಸ್ಟ್ ಮಾಡ್ತಾಯಿದ್ರು. ಒಂದು 4 ಗಂಟೆಗೆ ಏನೋ ಬಿಟ್ವಿ ನಾವು. ಇಲ್ಲಿ ಬರೋಷ್ಟೊತ್ತಿಗೆ 7 ಓ ಕ್ಲಾಕ್ ಆಯಿತು. ಯಾಕಂದರೆ ಅಲ್ಲಿ ಇಲ್ಲಿ ತಿನ್ಕೊಂಡು ಬಂದ್ವಿ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಮತ್ತು ಟ್ರಾಫಿಕ್ ಅಂತೂ ಹೆವಿ ಇತ್ತು. ಸೊ ಇವಾಗ ನಮ್ಮಮ್ಮ ಮನೆಗೆ ಬಂದಿದ್ದೆ. ನಮ್ಮಮ್ಮ ಹೇಳ್ತಾಯಿದ್ರು, ಜಾಮೂನ್ ಮಾಡಿದ್ದೀನಿ, ಆಮೇಲೆ ವಡೆ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ ಅಂತ. ಇವಾಗ ನನ್ನ ತಂಗಿ ಪನ್ನೀರ್ ಪಲಾವ್ ಮಾಡ್ತಾಯಿದ್ದಾಳೆ. ನನಗೆ ಪನ್ನೀರ್ ಅಂದರೆ ಸಖತ್ ಇಷ್ಟ. ಸೊ ಅದಕ್ಕೆ ಪನ್ನೀರ್ ಪಲಾವ್ ಮಾಡ್ತಾಯಿದ್ದಾಳೆ. ನಮ್ಮಮ್ಮ ಇಲ್ಲಿ ಒಂದು ನಿಮಿಷ ತೋರ್ಸ್. ನಮ್ಮಮ್ಮ ಇಲ್ಲಿ ಜಾಮೂನ್ ಮಾಡಿದ್ದಾರೆ, ಮತ್ತು ಇಲ್ಲಿ ವಡೆ ಕಲಸಿಟ್ಟಿದ್ದಾರೆ. ಸೊ ಇಲ್ಲಿ ಪಲಾವ್ ಆಗ್ತಾ ಇದೆ. ಸೊ ಇವಾಗ ನನ್ನ ತಂಗಿ ಪನ್ನೀರ್ ಪಲಾವ್ ಮಾಡ್ತಾ ಇದ್ದಾಳೆ. ಎಲ್ಲರೂ ದೇವಸ್ಥಾನದ ಹತ್ರ ಇದ್ದಾರೆ, ಇವಳೊಬ್ಳೆ ಇಲ್ಲಿ ಅಡುಗೆ ಮಾಡ್ತಾ ಇದ್ದಾಳೆ. ಅಂದರೆ ವಿವೇಕ್ ಬಂದಿದ್ರಲ್ವ, ಅವರು ಹೊಟ್ಟೆ ಹಸ್ಕೊಂಡಿರ್ತಾರೆ ಅಂತ ಬೇಗ ಬೇಗ ಮಾಡ್ತಾ ಇದ್ದಾರೆ. ನನಗೆ ಪನ್ನೀರ್ ಅಂದರೆ ಸಖತ್ ಇಷ್ಟ. ಅದಕ್ಕೆ ನಾನು ಆಲ್ರೆಡಿ ನಮ್ಮ ಅಮ್ಮಂಗೆ ಹೇಳಿದೆ ಪಾಯಸ ಮಾಡಿಕ್ಕು ಬರ್ತೀನಿ ಅಂತ, ಸಬ್ಬಕ್ಕಿ ಪಾಯಸ. ಬರಲ್ಲ. ಇದಕ್ಕೆ ಸಾಸ್ ಹಾಕೊಂಡು ತಿಂದ್ರೆ ಹೆವಿ ಆಗಿರುತ್ತೆ. ಬಿಸಿ ಕಣೆ.
ನಿಂಬೇಕಾ?
ನೀವು ಒಂದ್ಸಲಿ ಟ್ರೈ ಮಾಡಿ. ಅಂದರೆ ಪನ್ನೀರ್ನ ತವಾಗ ಹಾಕ್ಬಿಟ್ಟು ಫುಲ್ ಫ್ರೈ ಮಾಡಿ, ಅದಾದಮೇಲೆ ಖಾರ ಸಾಲ್ಟ್ ಹಾಕ್ಬಿಟ್ಟು ಎತ್ಕೊಬಿಟ್ಟು ಹಿಂಗೆ ಫೋಕಲ್ಲಿ ಸಾಸ್ ಹಾಕೊಂಡು ತಿನ್ಬೇಕು.
ಆ ಕಡೆ.
ಖಾರ.
ಬರು ಬರು.
ಯಾರ ಹತ್ರನೂ ಹೋಗಲ್ಲ ಅವನು. ಫಸ್ಟ್ ಹೋಗ್ತಾ ಇದ್ದ ನಮ್ಮ ಅಮ್ಮ ಹತ್ರ ಅಲ್ಲ, ಇವಾಗ ಹೋಗೋದ್ ಬಿಟ್ಬಿಟ್ಟಿದ್ದಾನೆ. ಅಲ್ಲಿ ನಮ್ಮ ಹತ್ರನೂ ಇರಲ್ಲ ಎಷ್ಟೊತ್ತಾದ್ರೂ. ನಾನ್ ಬೇಕು ಇಲ್ಲ ವಿವೇಕ್ ಬೇಕು. ತುಂಬಾ ಹಠ ಮಾಡ್ತಾನೆ ಈ ನಡುವೆ.
ಸೊ ಅವರು ವಡೆ ಅದಾದಮೇಲೆ, ಪಲಾವ್ ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೀನಿ. So until then, stay tuned, bye.
So ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ನಾನು ಈ ಥರ ರೆಡಿ ಆಗಿದ್ದೆ ಮಾರ್ನಿಂಗ್. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಇಷ್ಟಪಟ್ಟರು ನನ್ನ ಸ್ಯಾರಿ. ಅದು ಸ್ಯಾರಿ ಬಂದು ನಮ್ಮಮ್ಮದು. ಆ ಬ್ಲೌಸ್ ಬಂದು ನಾನು ಮೈಸೂರು silk blouse mix and match ಮಾಡಿ ಹಾಕ್ಕೊಂಡಿದ್ದೀನಿ. ಏನು ಹೆವಿಯಾಗಿ ಕಾಣಿಸ್ತಾ ಇತ್ತು, ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ನನ್ನ ತಂಗಿ ಬಂದು ಗ್ರ್ಯಾಜುಯೇಷನ್ ಸ್ಯಾರಿ ಹಾಕ್ಕೊಂಡಿದ್ಲು. ಇವರಿಬ್ಬರು ನಮ್ಮ ಅಕ್ಕಂದಿರು, ದಿವ್ಯಾ ಅಕ್ಕ ಅಂತ ಮತ್ತು ಅರ್ಚನಾ ಅಕ್ಕ ಅಂತ ಹೇಳಿ. ಸ್ವಾತಿ ಅಲ್ಲಿ ನಿಂತಿದ್ದಾರೆ, ನೀವೆಲ್ಲರಿಗೂ ಗೊತ್ತು. ಸ್ವಾತಿ, ಕಾವ್ಯ, ತನು ಎಲ್ಲ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಇಲ್ಲಿ ಬಂದು ನಾನು ಕಳಶ ಎತ್ಕೊಬೇಕು ಅಂತ ಹೇಳಿ, ಲಾಸ್ಟ್ ಇಯರ್ ನಾನು ಇರಲಿಲ್ಲ, ಈ ವರ್ಷ ನಾನು ಹೋಗಲೇಬೇಕು ಅಂತ ಹೇಳಿ ಹೋಗಿದ್ದೀನಿ. ಸೊ ಇಲ್ಲಿ ಕಂಕಣ ಕಟ್ತಾ ಇದ್ದಾರೆ. ಈ ಕಂಕಣ ಕಟ್ಕೊಂಡ್ರೆ, ನಾನು ಹಿಂದಿನ ದಿನನೇ ಕಟ್ಕೋಬೇಕಾಯಿತು. ಬಟ್ ಆ ದಿನ ನಾವು ಚಾಪೆ ಮೇಲೆ ಮಲಗಬೇಕು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲ ಏನೂ ತಿನ್ನಂಗಿರಲಿಲ್ಲ. ಸೊ ಅದಕ್ಕೆ ನಾನು ಮಾರ್ನಿಂಗೇ ಕಟ್ಟಿಸ್ಕೊಡ್ತೀನಿ ಅಂತ ಹೇಳಿ ಮಾರ್ನಿಂಗ್ ಕಟ್ಟಿಸ್ಕೊತಾ ಇದ್ದೀನಿ. ಸೊ ಕೈಯಲ್ಲಿ ಕಾಯಿ ಕೊಡ್ತಾರೆ, ಅದನ್ನು ಇಟ್ಕೊಂಡು ಬೇಡ್ಕೋಬೇಕು. ನಮ್ಗೆ ಏನೇ ಕಷ್ಟಗಳಿದ್ರು ಅಥವಾ ಏನೇ ಇದ್ರೂ ಬೇಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಸೊ ಇಲ್ಲಿ ನಾನು ಕಳಶ ತಗೊಳ್ಳೋಕ್ಕೆ ಕಂಕಣ ಕಟ್ಸ್ಕೊತಾ ಇದ್ದೀನಿ. ಮತ್ತು ಒಂದು ಚೀಟಿ ಕೂಡ ಕೊಟ್ಟಿರ್ತಾರೆ, ಆ ಚೀಟಿ ತೋರಿಸಿದ್ರೆ ಕಳಶ ಕೊಡ್ತಾರೆ. ಯಾಕಂದರೆ ಮಿಕ್ಸ್ ಆಗಿಬಿಡುತ್ತೆ ಎಲ್ಲ, ಜಾಸ್ತಿ ಜನ ಇರ್ತಾರೆ ಅಂತ ಹೇಳಿ. ಸೊ ನೀವೆಲ್ಲ ನೋಡ್ಬೋದು, ಎಲ್ಲ ಪ್ಲೇಟ್ಸಲ್ಲೆಲ್ಲ ಜೋಡಿಸಿ ಇಟ್ಕೊಂಡಿದ್ದಾರೆ ಮತ್ತು ಕಳಶನೆಲ್ಲ ಎತ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಲ್ಲೇ ಉಚ್ಚಮ್ಮ ದೇವರ ಒಂದು ವರ್ಷದ ವಾರ್ಷಿಕೋತ್ಸವ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ಬೋದು ಕಳಶ ಇದು. ಸೊ ನಾನು, ನಮ್ಮ ಅಕ್ಕಂದಿರು, ನಮ್ಮ ತಂಗಿರೆಲ್ಲ ಎತ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು ಆವತ್ತಿನ ದಿನ ಅಂತಲೇ ಹೇಳ್ಬೋದು. ಎಲ್ಲರೂ ಖುಷಿಯಿಂದ ಇದ್ವಿ, ಒಂಥರ ಫ್ಯಾಮಿಲಿ ಟೈಮ್ ಅಂತಲೇ ಹೇಳ್ಬೋದು. ಟೈಮ್ ಸ್ಪೆಂಡ್ ಮಾಡಿದ್ವಿ, ಎಷ್ಟು ಖುಷಿ ಖುಷಿಯಿಂದ ಇದ್ವಿ. ಈ ಥರ ಲೈಕ್ ಇದೆಲ್ಲ ಒಂಥರ ಮ್ಯಾರೇಜ್ ವೈಬ್ಸ್ ಫೀಲ್ ಅಂತಲೇ ಹೇಳ್ಬೋದು ಒಂಥರ. ಸೊ ನನಗೆ ಎಕ್ಸ್ಪೆಷಲಿ ನಂದು ಬ್ಯೂಟಿಗಿನ ನನಗೆ ನನ್ನ ತಂಗಿ ಅಂದರೆ ಸಖತ್ ಇಷ್ಟ, ನನ್ನ ತಂಗೀರು. ಸೊ ಹಿಂದೆ ಇರೋಳು ಚಿನ್ಮಯ್ ಮತ್ತು ರಕ್ಷಿತಾ, ಅವರಿಬ್ಬರು ಕಂಡ್ರೆ ನನಗೇನೋ ಒಂಥರ ನನ್ನ ಬ್ಯೂಟಿನೇ ಅವ್ರಿಗೂ ಇರೋದು ಅಂತ ಅನಿಸುತ್ತೆ. ಸೊ ಇಬ್ಬರು ಅಷ್ಟು ಸಖತ್ತಾಗಿ ಕಾಣ್ತಾಯಿದ್ರು. ಸೊ ನನ್ನ ದೃಷ್ಟಿನೇ ಆಗುತ್ತೆ ಅವರಿಬ್ರಿಗೆ. ಅವರಿಬ್ಬರು ನನಗೆ ಒಂಥರ ಪ್ರಪಂಚ ಅಂತಲೇ ಹೇಳ್ಬೋದು. ನಮ್ಮ ಅಪ್ಪ ಅಮ್ಮಗಿನ್ನ ಅವರಿಬ್ಬರು ನನಗೆ ಜಾಸ್ತಿ ಅಂತ ಹೇಳ್ಬೋದು. ಸೊ ಅವ್ರಿಗೊಂಚೂರು ನೋವಾದ್ರೂ ನನಗೆ ನೋವಾಗಿರೋ ಥರ ಫೀಲ್ ಆಗುತ್ತೆ. ಸೊ ಆ ಥರ. ಸೊ ಅವರಿಬ್ಬರಂದರೆ ನನಗೆ ಏನೋ ಒಂಥರ ಎಮೋಷ್ನಲ್ ಆಗಿಬಿಡ್ತೀನಿ ಆ ಥರ. ಸೊ ನೀವು ನೋಡ್ಬೋದು, ಕಳಶನೆಲ್ಲ ತಲೆ ಮೇಲೆ ಇಟ್ಕೊಂಡಿದ್ದಾರೆ. ಸೊ ಈ ಥರನೇ ಇಟ್ಕೋಬೇಕು, ನಾವೆಲ್ಲ ಕೈಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ವಿ ಅಷ್ಟೇ. ಸೊ ಇವಳು ಬಂದು ನೀತು ಅಂತ ನಮ್ಮ ಅಕ್ಕ ಅವರ ಮಗಳು. ನಮ್ಮ ಡ್ಯಾಡಿ ಇದ್ದಾರಲ್ಲ, ಅವ್ರ ಅಣ್ಣ, ಅವ್ರ ದೊಡ್ಡಣ್ಣ ಅವರ ಮಗಳು, ಮೊಮ್ಮಗಳು ಅವಳು. ಸೊ ಇಲ್ಲಿ ಮುನೇಶ್ವರ ದೇವಸ್ಥಾನ, ಫಸ್ಟ್ ನಾವು ಕಳಶನ ಎತ್ಕೊಂಡು ಮುನೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಸೊ ನಮ್ಮ ಮನೇಲಿ, ನಮ್ಮೂರಲ್ಲಿ ಏನೇ ಒಂದು ಊರಹಬ್ಬ ಮಾಡಿದ್ರು ಅಥವಾ ಏನೇ ಒಂದು ಫಂಕ್ಷನ್ ಮಾಡಿದ್ರು ನಾವು ಫಸ್ಟ್ ಮುನೇಶ್ವರ ದೇವಸ್ಥಾನಕ್ಕೆ ಬರೋದು, ಯಾಕಂದರೆ ಇವರೇನೆ ದೊಡ್ಡವರು. ಸೊ ಅದಾದಮೇಲೆ ಕರ್ಮಾರಿ ಅಮ್ಮ ಅಂತ ಇದೆ, ಅದೂ ನಮ್ಮದೇ ದೇವಸ್ಥಾನ, ನಮ್ಮ ಚಿಕ್ಕಪ್ಪ ಅವರ ದೇವಸ್ಥಾನ ಅದು. ಸೊ ಇಲ್ಲಿ ಮುನೇಶ್ವರ ದೇವಸ್ಥಾನ, ನನ್ನ ಚಿಕ್ಕ ವಯಸ್ಸಲ್ಲಿ ನನ್ನ ಫಸ್ಟ್ ಮುಡಿ ಕೊಡಿಸಿದ್ದು ಇದೇ ದೇವಸ್ಥಾನದಲ್ಲೇ. ತುಂಬ ಅಂದರೆ ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ಮಾಡಿದರು. ಇಡೀ ಊರಿಗೇನೆ ಊಟ ಹಾಕ್ಸಿದ್ರು ಅಂತಲೇ ಹೇಳ್ಬೋದು. ಅದ್ರದ್ದು ಫೋಟೋ ಇದೆ, ನಾನು ನೆಕ್ಸ್ಟ್ ಯಾವಾಗನ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಈ ದೇವಸ್ಥಾನ ಅದಾದಮೇಲೆ ನೀವು ನೋಡ್ಬೋದು, ವೀಡಿಯೋ ಮಾಡೋಕ್ಕೆ ನನ್ನ ತಮ್ಮಗೆ ಹೇಳಿದ್ದೆ. ಸೊ ಅವನು ಕಾಮಿಡಿ ಮಾಡಿಕೊಂಡು ನನಗೆ ರೇಗಿಸ್ಕೊಂಡು ಬರ್ತಾಯಿದ್ದ. ಇದೆಲ್ಲ ನಮ್ಮ ಏರಿಯಾ ಅಂತ, ನಮ್ಮ ಅಡ್ಡ ಅಂತಲೇ ಹೇಳ್ಬೋದು. ನಮ್ಮ ಏರಿಯಾದಲ್ಲೇ ನಂದೇ ಹವಾ ಅಂತ ಹೇಳ್ಬೋದು. ಸೊ ಆವಾಗಿನ ಟೈಮೆಲ್ಲ ತುಂಬಾ ಮಿಸ್ ಮಾಡ್ಕೋತೀನಿ ನಾನು. ಸೊ ಎಸ್, ಅದೆಲ್ಲ ಮೆಮೊರಿ ರೀಕಾಲ್ ಮಾಡಿಕೊಂಡು ವಾಕ್ ಮಾಡ್ಕೊಂಡು ಬಂದ್ವಿ. ಸೊ ಇಲ್ಲೆಲ್ಲ ನಾವು ಊರಹಬ್ಬದ ಟೈಮಲ್ಲಿ ಅಂದರೆ ಊರಹಬ್ಬದ ಟೈಮಲ್ಲೆಲ್ಲ ಹೋಗೋದು ಬರೋದು ದೇವಸ್ಥಾನಕ್ಕೆ, ಆ ಥರ ಎಲ್ಲ ಇರ್ತಾಯಿತ್ತು. ತುಂಬ ಚೆನ್ನಾಗಿರುತ್ತೆ, ಏನೋ ಒಂಥರ ಮೆಮೊರೀಸ್ ಅದು. ನಮ್ಮ ಅಕ್ಕ ಕೂಡ ಅಷ್ಟೇ, ನಮ್ಮ ಅಕ್ಕ ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು. ಆ ಸೀರೆಯಲ್ಲಿ ಹೇಳ್ತಾ ಇದ್ದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ. ಲೇಟಾಗಿ ಬಂದ್ಲು. ಹೋದ ಸತಿ ನೀವು ನೋಡಿದಾಗ ಯಾವುದೋ ಒಂದು ತಿರ್ಗಾ ಪೂಜೆ ಮಾಡಿದ್ವಿ ಆ ದೇವಸ್ಥಾನದಲ್ಲೇ. ಫಸ್ಟ್ ಹೋಗಿ ನಿಂತ್ಬಿಟ್ಟಿದ್ಲು ರೆಡಿ ಆಗಿಬಿಟ್ಟು. ಅದಾದಮೇಲೆ ಇವತ್ತಿನ ದಿನ ಎಲ್ಲ ರೆಡಿ ಆಗಿದ್ರು, ಇವಳು ಮಾತ್ರ ರೆಡಿ ಆಗಿರಲಿಲ್ಲ, ಲಾಸ್ಟಲ್ಲಿ ಬಂದ್ಲು. ಸೊ ಅದಕ್ಕೆ ಹೇಳ್ತಾ ಇದ್ರೆ, ಹೋದ ಸತಿ ಫಸ್ಟ್ ರೆಡಿ ಆಗಿಬಿಟ್ಟು ಈ ಸತಿ ಲಾಸ್ಟಲ್ಲಿ ರೆಡಿ ಆಗಿದೆ ಅಂತ ಹೇಳಿ ರೇಗಿಸ್ತಾ ಇದ್ದೆ ನಾನು. ನಾನು ಹಂಗೆ ನಮ್ಮ ಮನೇಲಿ ನಾನೊಂಥರ ಮಾಸ್ಟರ್ ಪೀಸ್ ಥರ ಎಲ್ಲರನ್ನೂ ರೇಗಿಸ್ಕೊಂಡು ಕಾಮಿಡಿ ಮಾಡಿಕೊಂಡು, ವಿವೇಕ್ ಹೆಂಗೆ ಇವ್ರ ಮನೇಲಿ ರೇಗಿಸ್ಕೊಂಡು ಕಾಮಿಡಿ ಮಾಡ್ಕೊಂಡಿರ್ತಾರೋ, ನಾನು ನಮ್ಮ ಮನೇಲಿ ಹಂಗೆ ಮಾಸ್ಟರ್ ಪೀಸು. ಯಾರಿಗೂ ಗೊತ್ತಿರಲಿಲ್ಲ ನಾನು ಅಷ್ಟು ಬೇಗ ಮದುವೆ ಆಗ್ತೀನಿ ಅಂತ. ಅದು ಹೇಳ್ತೀನಿ ಹೋಗ್ತಾ ಹೋಗ್ತಾ. ಸೊ ಇಲ್ಲಿ ಇದನ್ನೇ ಕರ್ಮಾರಿ ಅಮ್ಮ ದೇವಸ್ಥಾನ ಅಂತ ಹೇಳೋದು. ನನ್ನ ಮದುವೆ ಆಗಿ ಸ್ಟಾರ್ಟಿಂಗ್ ನಾನು ಇಲ್ಲೇ ಬಂದು ಪೂಜೆ ಮಾಡಿಸಿದ್ದು. ಸೊ ನಮಗೆ ಊರಹಬ್ಬದ ಟೈಮಲ್ಲೂ ಅಷ್ಟೇ ಇಲ್ಲಿ ಬಂದು ಎಡೆ ಇಡ್ತೀವಿ, ಕೋಳಿ ಅನ್ನ ಕೊಯ್ದರೆ. ಅಯ್ಯೋ, ಕರ್ಮಾರಿ ಅಮ್ಮ ಅಂತ ಹೇಳ್ತಾರೆ, ಇದು ಚೌಡೇಶ್ವರಿ ಅಮ್ಮ ಅಂತ ಹೇಳ್ತಾರೆ. ಸೊ ಇದು ನಮ್ಮ ಚಿಕ್ಕಪ್ಪ ಅವರ ದೇವಸ್ಥಾನ ಅಂತಲೇ ಹೇಳ್ಬೋದು, ನಮ್ಮ ಚಿಕ್ಕಪ್ಪ ಅವ್ರದ್ದೇ. ಸೊ ಇದು ಕೂಡ ಪವರ್ಫುಲ್ ತಾಯಿನೇ ಅಂತ ಹೇಳ್ಬೋದು. ನಮ್ಮೆಲ್ಲರಿಗೂ ಒಂಥರ ಎಮೋಷ್ನಲ್ ಇವರು. ಸೊ ಒಂಥರ ಖುಷಿ ಆಗುತ್ತೆ ದೇವಸ್ಥಾನಕ್ಕೆ ಹೋದರೆ, ನೋಡಿದ್ರೆ ಅಂತ. ಸೊ ಇದು ಲಾಸ್ಟ್ ಪಿಕ್ ನಮ್ಮದು, ಯಾಕಂದರೆ ಲಾಸ್ಟಲ್ಲಿ ನಮ್ಮ ಅಕ್ಕ ಹೇಳ್ತಾರೆ, ಸೆಲ್ಫಿ ತೆಗಿ ಸೆಲ್ಫಿ ತೆಗಿ ಅಂತ ಹೇಳ್ತಾರೆ. ಲಾಸ್ಟ್ ಪಿಕ್ಕು ಕಳ್ಸೋ ಹೋಗ್ಬಿಟ್ರೆ ಮತ್ತೆ ಸಿಗಲ್ಲ ಅಂತ. ಸೊ ನೆಕ್ಸ್ಟ್ ಇಲ್ಲಿ ನಾವು ಮನೆಗೆ ಬಂದಮೇಲೆ ನಾವು ಮೂವರದ್ದು ಒಂದು ಫೋಟೋನೂ ಇರಲಿಲ್ಲ. ಸೊ ಅದಕ್ಕೆ ನಾವು ಮೂವರು ತುಂಬ ಚೆನ್ನಾಗಿ ರೆಡಿ ಆಗಿದ್ವಿ ಸ್ಯಾರಿ ಹಾಕ್ಕೊಂಡು ಅಂತ ಹೇಳಿ. ಅದಕ್ಕೆ ನಾವು ಮೂವರು ಕ್ಲಿಪ್ಪಿಂಗ್ಸ್ ತೊಗೊಂಡು ರೀಲ್ಸ್ ಕೂಡ ನಾನು ಆಲ್ರೆಡಿ ಹಾಕಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ನೀವೆಲ್ಲ ನೋಡಿರ್ತೀರ. ನಾನು ಯೂಟ್ಯೂಬಲ್ಲಿ ಕೂಡ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನು ನಾನು ಲಾಂಗ್ ಬ್ಯಾಕಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಫೈನಲಿ ಆಯಿತು. ಸೊ ನನಗೆ ಅದನ್ನು ಒಂದು ಫ್ರೇಮ್ ಮಾಡಿಸ್ಬೇಕು ಅಂತ ಇದ್ದೀನಿ, ಒಂದು ದೊಡ್ಡದಾಗಿ ನಮ್ಮ ಮೂವರದು. ಸೊ ನಮ್ಮ ಡ್ಯಾಡಿಗೆ ಹೇಳ್ತಾ ಇದ್ದೆ, ಇದನ್ನು ಒಂದು ದೊಡ್ಡ ಫ್ರೇಮ್ ಮಾಡ್ತೀನಿ, ಅದನ್ನ ಹಾಕ್ಕೊಬಿಡು ಮನೇಲಿ ಅಂತ ಹೇಳ್ತಿದ್ದೆ. ಹ್ಞೂ ಮಗನೇ, ನಿಮ್ಗಳಿಗಿನ್ನ ಹೆಚ್ಚ ಅಂತ ಹೇಳ್ತಾಯಿದ್ರು ನಮ್ಮ ಡ್ಯಾಡಿ. ಸೊ ಅದಾದಮೇಲೆ ಹೋಮ ನಡೀತು. ಹೋಮದಲ್ಲಿ ನಾನು ಕೂತಿದ್ದೆ. ಅದಾದಮೇಲೆ ನನ್ನ ಮಗನ ಮಲಗ್ಸೋದು ಬರೋದು, ನನ್ನ ಮಲಗ್ಸೋದು ಬರೋದು ಇದೇ ಆಗ್ಬಿಟ್ಟಿತ್ತು ನಂದು. ಸೊ ಪಾಪ ಇವಾಗ ಅವನು ಬೆಳೀತಿದ್ದಂಗೆ ಮಕ್ಕಳು ತೀಟೆ ಆಗ್ತಾರೆ ಅಂತ ಹೇಳ್ತಾರೆ. ಅದೇ ಥರ ನಾವೇನು ಮಾಡೋಕ್ಕಾಗಲ್ಲ. ಸೊ ನಾವು ಮ್ಯಾನೇಜ್ ಮಾಡಿಕೊಂಡು ಇದ್ದೆ. ನಾವು ಒಂದ್ಸತಿ ವಿವೇಕ್ ಕೂಡ ಇದ್ದರು ಮನೇಲಿ, ಅವ್ರೇನೋ ಹೋಮಾಗೇನು ಬಂದಿರಲಿಲ್ಲ. ಆ್ಯಕ್ಚುಲಿ ಇಬ್ಬರು ಕುತ್ಕೋಬೇಕು ಅಂದ್ಕೊಂಡ್ವಿ, ಬಟ್ ಅವ್ರ ಕೈಯಲ್ಲಿ ಕೆಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ನಾನು ಹೋಗ್ಲಿ ಬಿಡು ಬೇಡ, ನಾನು ಕಲ್ಶನ್ ಮಾತ್ರ ಎತ್ಕೋತೀನಿ ಅಂತ ಅಂದೆ. ಸೊ ಅದಕ್ಕೆ ಅವರು ಮನೇಲಿದ್ರು ಅಂತ ಹೇಳಿ ಪಾಪುನಲ್ಲಿ ಮಲಗಿಸ್ಬಿಟ್ಟು ನಾನು ಬಂದು ಕುತ್ಕೊಂಡಿದ್ದೆ. ಪಾಪುನ ವಿವೇಕ್ ನೋಡ್ಕೊಂಡಿದ್ರು. ಅವ್ನು ಎದ್ದಾಗ ಫೋನ್ ಮಾಡ್ತಾಯಿದ್ರು, ನಾನು ಹೋಗ್ತಾ ಇದ್ದೆ. ಸೊ ನೀವು ನೋಡ್ಬೋದು ಇಲ್ಲಿ ಹೋಮ ಮಾಡ್ತಾ ಇದ್ದಾರೆ.
ಸವಾಹನಾತ್ರಿ ಸಪರಿವಾರಾಯ ಲಲಿತಾನಂದಾದೇವ್ಯೈ ಮಹಾತ್ರಿಪುರಸುಂದರ್ಯೈ ಮಹಾಹುತಿಂ ಸಮರ್ಪಯಾಮಿ ನಮಃ ಸ್ವಾಹ. ಜಗತ್ವಂದೇ ಚಾಮುಂಡೇ ಜಗಭೂತಾರ್ತಿಹಾರಿಣೆ ಜಗಸರ್ವಗತೆ ದೇವಿ ಕಾಲರಾತ್ರಿ ನಮೋಸ್ತುತೆ. ಹರ ನಮಃ ಪಾರ್ವತೀಪತಯೇ. ಜಯ ಇಂದಿರಾರಮಣ ಗೋವಿಂದ. ವಿಭೂಷಣ ಸ್ವಾಹ. ಕೌಮಾರಿ ಹ್ಯಸ್ತಾಯ ಪ್ರಚೋದ ಪರವಾಹನ ಯೋತ್ತಮಪ್ಯಾಯ ಸ್ವಾಹ. ತಥೈವ ಚಕ್ರವೇಗೋ ಪರಿಸಂಚಿತ ತಚ್ಚ ಚಕ್ರಗದಾತಾಂಗ ಹಸ್ತಾಭ್ಯುಪಾನಿಗೌ ಸ್ವಾಹ. ಯಜ್ಞವಾರಾವದರಂ ರೂಪೇಣ ವಿಪ್ರದೋ ಹರೇಃ ಶಕ್ತಿಸ್ಥಾಪ್ಯ ವಿತತ್ರವಾರಾಹಿ ವಿಪ್ರತೇತನಂ ಸ್ವಾಹ. ಭಾರತಮೇಕ ಸಂವತ್ಸರ ವಿಪ್ರತಂ ಸುಖಂ ಭವಃ ಪ್ರಾಪ್ತ ತತ್ರ ಸಟಾಕ್ಷೇಪ ಕ್ಷಿಪ್ತ ನಕ್ಷತ್ರ ಸಂವರಿ ಸ್ವಾಹ. ವಜ್ರಹಸ್ತಾಯ ತಥೈವ ತ್ರಿಗಜರಾಜೋ ಪರಿಸ್ಥಿತ ಪ್ರಾಪ್ತ ಸಹಸ್ರನಯನ ಯಥಾ ಚಕ್ರಸ್ತಥೈವ ತಥಾ ಸ್ವಾಹ. ತತಃ ಪ್ರಿಯವತಸ್ತಾವಿರೀತಾನೋ ದೇವಶಕ್ತಿಭಿಃ ಅನ್ಯಂತಾವತ ರಾಜೀಕ್ರಮ ಪ್ರೀತ್ಯಾದಂಡಿಕಾ ಸ್ವಾಹ. ತದೇ ದೇವಿ ನಿರಾತ್ ವಿಶ್ರಾಂತಾಸಿವಾಯಣ ಚಂಡಿಕಾದಿತ್ಯ ಶಿವಾದಿನಾಥಿನಿ ಸ್ವಾಹ. ಸಾಚಾಹತುರ್ನಿವೀಠಾನ ಭವನಾಜಿತ ಭೂತತ್ವಂಗಚ್ಚ ಭಗವನ್ ಪಾರ್ಶ್ವಂ ಸ್ವಾಹ. ರುವಿಶಂಭವಿಷಂ ಪರಿವಾರಾದೇ ಸರ್ವಾಲಂಕಾರ ಭೂಷಿತಾದೇ ಚಾಮುಂಡಾದೇವ್ಯೈ ಮಹಾಹುತಿಂ ಸಮರ್ಪಯಾಮಿ ನಮಃ ಸ್ವಾಹ. ಜಯ ದುರ್ಗೆ ಜಯ ದುರ್ಗೆ ಜಯ ದುರ್ಗೆ. ಕೌಮಾರಿ ರೂಪ ಸಂಸ್ಥಾನೆ ನಾರಾಯಣಿ ನಮೋಸ್ತುತೆ ಸ್ವಾಹ. ಶಂಖಚಕ್ರಗದಾಶಾರ್ಂಗಗೃಹೀತ ಪರಮಾಯುಧೆ ಪ್ರಸೀದ ವೈಷ್ಣವೇ ರೂಪೇ ನಾರಾಯಣಿ ನಮೋಸ್ತುತೆ ಸ್ವಾಹ. ಗೃಹೀತೋಗ್ರ ಮಹಾಚಕ್ರೇ ದಂಷ್ಟ್ರೋಭುತವಸುಂದರೆ ವರಾಹರೂಪಿಣಿ ಶಿವೆ ನಾರಾಯಣಿ ನಮೋಸ್ತುತೆ ಸ್ವಾಹ. ನೃಸಿಂಹರೂಪೇಣೋಗ್ರೇಣ ಹತುಂದ ಇತ್ಯಾಕೃತೋದ್ಯಮೆ ತ್ರೈಲೋಕ್ಯತ್ರಾಣ ಸಲಿಲೆ ನಾರಾಯಣಿ ನಮೋಸ್ತುತೆ ಸ್ವಾಹ. ಕಿರೀಟಿನಿ ಮಹಾವಜ್ರೆ ಸಹಸ್ರನಯನೋಜ್ವಲೆ ರುದ್ರಪ್ರಾಣಹರೇಂದ್ರೇ ನಾರಾಯಣಿ ನಮೋಸ್ತುತೆ. ಶಿವರೂಪೇ ಗುರೂಪೇ ನಾಥದೈತ್ಯ ಮಹಾಬಲೆ ಘೋರರೂಪೇ ಮಹಾಕಾಲೇ ನಾರಾಯಣಿ ನಮೋಸ್ತುತೆ. ರೋಗಾನ್
ಸೊ ಫೈನಲಿ ವಿವೇಕ್ ಕೂಡ ರೆಡಿ ಆಗಿದ್ರು ಅಂತೇಳಿ ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡು ಮತ್ತು ಒಂದು ಕಪಲ್ ಫೋಟೋ ತೆಗೆಸ್ಕೊಂಡು, ನೆಕ್ಸ್ಟ್ ಇಲ್ಲಿ ಮತ್ತೆ ನಾನು ದೇವಸ್ಥಾನಕ್ಕೆ ಬಂದು ನನ್ನ ಮಗನ ದೇವ್ರ ಮಡ್ಲಿಗೆ ಹಾಕೋಣ ಅಂತ ಹೇಳಿ ಸ್ವಾಮೀಜಿ ಕೈಲಿ ಕೊಟ್ಟಿದ್ದೀನಿ. ಅವರು ದೇವ್ರ ಮಡ್ಲಿಗೆ ಹಾಕ್ಸ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಇದು ಎಂಡ್ ಆಫ್ ಹೋಮ ಅಂತಲೇ ಹೇಳ್ಬೋದು. ನಾನು ಈ ಕ್ಲಿಪ್ಪಿಂಗಲ್ಲಿ ನಾನಿರಲಿಲ್ಲ, ನಮ್ಮ ಅಕ್ಕ ವೀಡಿಯೋ ಮಾಡಿ ನನಗೆ ಕಳಿಸ್ಕೊಟ್ಟಿದ್ದು ಪಾಪ. ನಾನು ಆ ಪ್ಲೇಸಲ್ಲಿ ನಾನಿಲ್ಲ ಅಂತ ಹೇಳಿದ್ರೆ ನನ್ನ ಅಕ್ಕ ತಂಗಿರು ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ. ಸೊ ನಾನು ಆಲ್ರೆಡಿ ಲಾಸ್ಟ್ ವ್ಲಾಗ್ಸಲ್ಲೆಲ್ಲ ಹೇಳ್ದಂಗೆ ನನಗೆ ಅಣ್ಣ ತಮ್ಮ ಇದ್ದಿದ್ರೂ ಇಷ್ಟು ಹೆಲ್ಪ್ ಮಾಡ್ತಾಯಿದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ. ಬಟ್ ಅಕ್ಕ ತಂಗಿರು ಪಡೆದಿರೋದಕ್ಕೆ ನಾನು ಪುಣ್ಯ ಮಾಡಿದೆ ಅಂತಲೇ ಹೇಳ್ಬೋದು. ನಾನು ಪ್ರತಿಯೊಂದು ಸಿಚುವೇಶನಲ್ಲೂ ಅವ್ರು ಇರ್ತಾರೆ ಅಂತಲೇ ಹೇಳ್ಬೋದು. ಏನಾದರೂ ವೀಡಿಯೋಸ್ ನಾನು ಆ ಪ್ಲೇಸಲ್ಲಿ ಇಲ್ಲ ಅಂದರೆ ಅವ್ರು ವೀಡಿಯೋ ಮಾಡಿ ಕಳಿಸ್ತಾರೆ. ಸೊ ನೆಕ್ಸ್ಟ್ ಇಲ್ಲಿ ಹೋಮ ಮಾಡಿರೋದ್ರಿಂದ ನಾವು ಕುರಿ ಮರಿ ಎಲ್ಲ ಏನೂ ಕಡಿಯೋಂಗಿರಲಿಲ್ಲ. ಸೊ ಅದಕ್ಕೆ ಇಲ್ಲಿ ಬಾಳೆ ಮರನ, ಅದೇನೇ ಬಾಳೆ ಮರ ಅಂತ ಹೇಳ್ತಾರಲ್ವ, ಸೊ ಅದನ್ನು ಕಟ್ ಮಾಡ್ತಾರೆ. ಇದನ್ನು ನಾವು ಮಕ್ಕಳು ನೋಡಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಕಟ್ ಮಾಡೋದಲ್ಲ, ನಾನೇನು ಹಾಕಿಲ್ಲ. ಸೊ ನೀವು ನೋಡ್ಬೋದು ಇದನ್ನು, ಅಂದರೆ ದೇವ್ರಿಗೆ ಬಲಿ ಕೊಡಬೇಕು ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ಹೋಮ ಮಾಡಿರೋದ್ರಿಂದ ಮರಿ ಎಲ್ಲ ಏನು ಕಟ್ ಮಾಡೋ ಹಾಗಿಲ್ಲ ಅಂತ ಹೇಳಿ ಇದನ್ನು ಕಟ್ ಮಾಡ್ತಾರೆ ಅಷ್ಟೇ. ಸೊ ಅದಾದಮೇಲೆ
Mother's Day special cake ತಗೊಂಡೋಗ್ತಾ ಇದ್ದೀವಿ ಗೈಸ್. ಕೇಕ್ ತಗೊಂಡೋಗಿ ಕಟ್ ಮಾಡ್ಸೋಣ ಗೈಸ್. ನಮ್ಮ ಮಮ್ಮಿ, ನಾನು, ನಮ್ಮ ದೊಡ್ಡಮ್ಮ, ನಮ್ಮ ಅಜ್ಜಿ, ಮೇನಾಗಿ ನಮ್ಮ ಅಜ್ಜಿ ಕೈಲಿ ಕಟ್ ಮಾಡಿಸ್ಬೇಕು ಅಂತ ನನ್ನ ಆಸೆ. ಸೊ ಅಲ್ಲೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಗೈಸ್. ಕೇಕ್ ಕಟ್ ಮಾಡೋದು ಬನ್ನಿ ನೋಡೋಣ.
ಸೊ Mother's Day special ಇದು ಎಲ್ಲರೂ ಅಮ್ಮಂದಿರಿಗೆ ಈ ಕೋಟ್ ಹೋಗುತ್ತೆ. ಸೊ ಅಮ್ಮ ನೀನೊಂದು ಅದ್ಭುತ ಶಕ್ತಿ, ನಿಮ್ಮ ಪ್ರೀತಿ ಕಾಳಜಿಗೆ ಈ ಜಗತ್ತಿನಲ್ಲಿ ಸರಿಸಾಟಿ ಯಾರೂ ಇಲ್ಲ. ನನ್ನೊಲವಿನ ಮೊದಲ ಗೆಳತಿ ನೀನು, ಜಗತ್ತಿನ ಅತಿ ಸುಂದರ ದೇವತೆಗೆ ಹ್ಯಾಪಿ Mother's Day. So ಎಲ್ಲರಿಗೂ, ಎಲ್ಲ ಅಮ್ಮಂದಿರಿಗೂ ಈ ಕೋಟ್ ಹೋಗುತ್ತೆ. ಸೊ ನನಗೆ ಈ ಪರ್ಸ್ನಲಿ ಈ ಕೋಟ್ ತುಂಬ ಸಖತ್ ಇಷ್ಟ ಆಗಿತ್ತು. ನಮ್ಮ ಅಮ್ಮಗೂ ನಾನು ಇದೇ ವಿಶ್ ಮಾಡಿದ್ದು. ಸೊ ನನಗೆ ಸಖತ್ ಇಷ್ಟ ಆಗಿತ್ತು ಅಂತೇಳಿ ಇದನ್ನು ನಿಮ್ಮೆಲ್ಲರಿಗೂ ಕೂಡ ಸಲ್ಲಿಸ್ತಾ ಇದ್ದೀನಿ. ಸೊ ಜಗತ್ತಿನ ಎಲ್ಲ ಅಮ್ಮಂದಿರಿಗೂ ಸೊ ಇದೊಂದು ವಿಶಸ್ ನನ್ನ ಕಡೆಯಿಂದ. So happy Mother's Day ಎಲ್ಲರಿಗೂ, ಎಲ್ಲ ಅಮ್ಮಂದಿರಿಗೂ. ಸೊ ಇಲ್ಲಿ ನನ್ನ ಪ್ಲ್ಯಾನ್ ಏನಿತ್ತು ಅಂತ ಅಂದರೆ, ನಮ್ಮ ಅಜ್ಜಿನೂ ಸೇರಿಸ್ಕೊಂಡು ನಾವು ನಾಲ್ಕು ಜನ ಸೇರಿಕೊಂಡು ಕಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅದು ಆಗಲಿಲ್ಲ. ಅದೇನು ಅಂತ, ಏನಾಯಿತು ಅಂತ ನಾನು ಮುಂದೆ ಹೇಳ್ತೀನಿ, ನೀವು ನೋಡ್ಬೋದು.
ಸೊ ನಮ್ಮ ಅಜ್ಜಿ ಇವಾಗ ಮಗು ಥರ ಆಗ್ಬಿಟ್ಟಿದ್ದಾರೆ ಅಂತ ಅಂದರೆ ಏನಂದರೆ, ಲೈಕ್ ಫುಲ್ಲು ವೀಕ್ ಆಗಿಬಿಟ್ಟಿದ್ದಾರೆ ಪಾಪ ಅವರು. ಲಿಕ್ವಿಡ್ ಐಟಮ್ಸ್ ಬಿಟ್ಟರೆ ಇವಾಗ ಏನು ಊಟ ತಿನ್ನೋಕ್ಕಾಗ್ತಾ ಇಲ್ಲ. ಸೊ ನೀವು ನೋಡ್ಬೋದು, ನಾನು ಅದನ್ನು ಕೂಡ ವ್ಲಾಗಲ್ಲಿ ಹಾಕಿದ್ದೀನಿ ನಮ್ಮ ಅಜ್ಜಿನ. ಸೊ ಲಾಸ್ಟಲ್ಲೂ ನಮ್ಮ ಡ್ಯಾಡಿ ಬರ್ಡೇ ದಿನಾನೂ ಹಾಕಿದ್ದೆ. ನೀವು ನೋಡ್ಬೋದು, ನಮ್ಮ ಅಜ್ಜಿ ಏನು ಅಷ್ಟು ತಿನ್ನೋಕ್ಕಾಗಲ್ಲ ಲಿಕ್ವಿಡ್ ಐಟಮ್ಸ್ ಬಿಟ್ಟರೆ. ಸೊ ಇವರು ಒಂಥರ ನನಗೆ ಪ್ರೀತಿ, ನಮ್ಮ ಅಪ್ಪ ಅಮ್ಮಗಿನ್ನ ಹೆಚ್ಚು ಅಂತಲೇ ಹೇಳ್ಬೋದು ಇವರು. ಸೊ ಅಷ್ಟು ಪ್ರೀತಿಯಿಂದ ನೋಡ್ಕೋತಾ ಇದ್ರು ನನ್ನ. ಸೊ ಅಷ್ಟೇ ಪ್ರೀತಿಯಿಂದ ನಾನು ಕೂಡ ಅವ್ರಿಗೇನಾನ ಒಂಚೂರು ಏನಾನ ಆಯಿತು ಅಂದರೆ, ನಾನು ಲಾಸ್ಟ್ ಟೈಮ್ ಅವ್ರಿಗೆ ಹುಷಾರಿರಲಿಲ್ಲ, ಫುಲ್ಲು ಏನು ಕಣ್ಣೇ ಬಿಡ್ತಾ ಇರಲಿಲ್ಲ ಅವರು. ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದರು. ನಾನು 11:30ಗೆ ನನ್ನ ತಂಗಿ ಫೋನ್ ಮಾಡಿದ್ಲು. ಯಾಕೆ ಹತ್ಕೊಂಡು ಫೋನ್ ಮಾಡಿದ್ಯಾ ಅಂತ ಹೇಳಿದಾಗ, ಈ ಥರ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ, ಏನು ಮಾತಾಡ್ತಾ ಇಲ್ಲ ಅಜ್ಜಿ ಅಂತ ಹೇಳಿದ್ಲು. ಸೊ ಅದಕ್ಕೆ ನಾನು 11:30 ನೈಟಿಗೆ ಓಡೋಗಿದ್ದೀನಿ. ಅಷ್ಟು ಪ್ರೀತಿ ನನಗೆ, ಕಣ್ಣಲ್ಲಿ ನೀರೇ ಬಂತು ಅಂತಲೇ ಹೇಳ್ಬೋದು, ಏನಾನ ಒಂಚೂರು ಏನಾನ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾದರೆ. ಸೊ ನೆಕ್ಸ್ಟ್ ನೀವು ನೋಡ್ಬೋದು ಹಂಗೇನೆ ಒಂದು ಇವ್ರು ಬಂದು ನಮ್ಮ ದೊಡ್ಡಪ್ಪ ಅವರ ಮಕ್ಕಳು. ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ. ಇವಳು ದೊಡ್ಡವಳು ಕಾವ್ಯ. ಸೊ ಎಲ್ಲರೂ ಹಾಯ್ ಮಾಡ್ತಾರೆ, ನೀವು ಹಂಗಂಗೆ ನೋಡ್ತಾ ನಾನು ಇಂಟ್ರೊಡಕ್ಷನ್ ಮಾಡ್ತೀನಿ. ಸೊ ಇವಳು blue colour dress ಕಾವ್ಯ. ಸೊ ಅದಾದಮೇಲೆ ನನ್ನ ತಂಗೀರು ನಿಮ್ಗೆ ಯೂಶ್ವಲಿ ಗೊತ್ತು ಎಲ್ಲರಿಗೂ. ಸೊ ಅದಕ್ಕೆ ನಾನು ನನ್ನ ತಂಗೀರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಇವಳು ಸ್ವಾತಿ, ಅಲ್ಲಿ ಯೆಲ್ಲೋ ಕಲರ್ ಡ್ರೆಸ್ ಬಂದು ತನು. ಮೂರು ಜನ ಹೆಣ್ಮಕ್ಳು ಇವ್ರಿಗೂ, ನಾವು ಮೂರು ಜನ ಹೆಣ್ಮಕ್ಳೇನೆ. ಸೊ ಇವಳು ಚಿನ್ಮಯ್, ಗೊತ್ತು ನಿಮ್ಗೆಲ್ಲರಿಗೂ. ಸೊ ಅವರು ಬಂದು ಯೆಲ್ಲೋ ಶರ್ಟ್ ಹಾಕ್ಕೊಂಡಿದ್ದಾರಲ್ಲ, ಅವ್ರು ನಮ್ಮ ದೊಡ್ಡಪ್ಪ, ಅವ್ರು ನಮ್ಮ ಡ್ಯಾಡಿ. ಸೊ ಇವರು ನಮ್ಮ ಯಜಮಾನ್ರು ವಿವೇಕ್ ರೆಡ್ಡಿ. ಇವರು ನಮ್ಮ ದೊಡ್ಡಮ್ಮ. ಸೊ ಇವರು ನಮ್ಮಮ್ಮ, ನನ್ನ ಮಗ, ನನ್ನ ಮಗಳು. ಸೊ ಇದು ನಮ್ಮ ಕ್ಯೂಟೆಸ್ಟ್ ಫ್ಯಾಮಿಲಿ. ಇನ್ನೂ ಎಕ್ಸ್ಟೆಂಡ್ ಫ್ಯಾಮಿಲಿ ಇದೆ. ಪಕ್ಕದಲ್ಲಿ ನಮ್ಮ ಚಿಕ್ಕಮ್ಮ ಅವರು ಇದ್ದಾರೆ. ನಿಮ್ಗೆ ಗೊತ್ತು, ನಮ್ಮ ಚಿಕ್ಕಮ್ಮ ಅವರು ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದೀನಿ ಆಲ್ರೆಡಿ, ಎಲ್ಲರೂ ಗೊತ್ತು ನಿಮಗೆ. ಬಟ್ ಗ್ಯಾಪ್ನ ಇರಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ ಅಷ್ಟೇ. ಸೊ ಇಲ್ಲಿ ಫೋಟೋಸ್ ಕಳ್ಸ್ಕೊತಾ ಇದ್ದೀವಿ. ಹಂಗೆ ಒಂದು ಸ್ವಲ್ಪ ಟೈಮ್ ಕೂಡ ಸ್ಪೆಂಡ್ ಮಾಡಿದ್ವಿ. ಅಂದರೆ ವಿವೇಕ್, ಸ್ಪೆಷಲಿ ವಿವೇಕ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ ನಮ್ಮ ಫ್ಯಾಮಿಲೀಲಿ ಎಲ್ಲರೂ ಅಷ್ಟೇ. ನಮ್ಮ ಇಡೀ ಫ್ಯಾಮಿಲಿ ಅಷ್ಟೇ, ವಿವೇಕ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ. ನಮ್ಮ ಅಣ್ಣ ಇದ್ದಾನೆ, ಬಟ್ ಇಲ್ಲಿ ನಮ್ಮ ಮೇಲೆ ಮನೆ ಕೆಳಗಡೆ ಮನೇಲಿ ವಿವೇಕೆ ಫಸ್ಟ್ ಮಗ ಅಂತಲೇ ಹೇಳ್ಬೋದು. ಯಾಕಂದರೆ ಅವರೇ ನಮಗೆ, ಏನು ಹೇಳೋದು, ನಮ್ಮ ಮನೆಗೆ ಫಸ್ಟ್ ದೊಡ್ಡ ಮಗ ಅಂತ ಹೇಳ್ಬೋದು. ಸೊ ಅವ್ರಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ. ಅಂದರೆ ನಮ್ಮ ಅಕ್ಕಗೂ ಗಂಡು ನೋಡ್ತಾ ಇದ್ದಾರೆ ಇವಾಗ. ಮುಂದೆ ನಿಂತು ಮಾಡಬೇಕು ನೀನೇನೆ ನನ್ನ ಮಗ ಆಗಿ ಅಂತ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮ ಹೇಳ್ತಾ ಇದ್ರು. ಸೊ ಒಂಥರ ಖುಷಿ ಆಗುತ್ತೆ, ನಮ್ಮ ಮನೆಗೆ ಒಂಥರ ಪಿಲ್ಲರ್ ಅಂತಲೇ ಹೇಳ್ಬೋದು. ವಿವೇಕ್ is a GeM ಅಂತಲೇ ಹೇಳ್ಬೋದು. ಸೊ ತುಂಬ ಖುಷಿ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಮ್ಮ ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಲಾಸ್ಟಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ಸ್ ಕೂಡ ಬರುತ್ತೆ, ನೀವು ನೋಡ್ಬೋದು. ತುಂಬ ಖುಷಿ ಆಗುತ್ತೆ. ಒಂಥರ ಫ್ಯಾಮಿಲಿ ಟೈಮ್ ಅಂತಲೇ ಹೇಳ್ಬೋದು. ಸೊ ಎಸ್, ಇವತ್ತಿನ ವ್ಲಾಗ್ ಇಷ್ಟೇ.